Hi friends, welcome back to Maitri's Cooking and Creations. ಇವಾಗ ಹಲಸಿನ ಹಣ್ಣು ಸೀಸನ್ ಆಲ್ಮೋಸ್ಟ್ ಮುಗಿತಾ ಬಂತು. ನಾವೇನಾದ್ರು ಹಲಸಿನ ಹಣ್ಣನ್ನು ಸ್ಟೋರ್ ಮಾಡಿಕೊಂಡು ಇಟ್ಕೋಬೇಕು ಅಂತಂದರೆ ಯಾವ ತರಹ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಅದಕ್ಕೋಸ್ಕರ ಫಸ್ಟು ಹಲಸಿನ ಹಣ್ಣನ್ನು ಕೊಯ್ಕೊಂಡು ಬರ್ತಾ ಇದ್ದೀನಿ. ಯಾಕೆಂದರೆ ನಮಗೆ ಹಲಸಿನ ಹಣ್ಣನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ನಮಗೆ ಫಸ್ಟ್ ಹಲಸಿನ ಹಣ್ಣು ಬೇಕಾಗತ್ತಲ್ವ, ಅದಕ್ಕೋಸ್ಕರ. ಇವಾಗ ಹಲಸಿನ ಹಣ್ಣು ಹಣ್ಣಾಗಿದೆ. ಅಂದರೆ ಇದು ಬಕ್ಕೆ ಹಣ್ಣು ಅಂತ ನಾವು ಹೇಳ್ತೀವಿ. ಮಲೆನಾಡು ಕಡೆ ಇದಕ್ಕೆ ಬಕ್ಕೆ ಹಣ್ಣು ಅಂತ ಹೇಳ್ತೀವಿ. ಅಂದರೆ ಇದು ಗಟ್ಟಿಯಾಗಿರುವಂಥ ಹಣ್ಣು, ಅಂದರೆ ಬೆಂಗಳೂರು ಕಡೆ ಎಲ್ಲ ಸಿಗುವಂತಹ ಹಣ್ಣು ಇದು. ಇದನ್ನು ನಾನು ಫಸ್ಟು ಕಟ್ ಮಾಡ್ಕೋತಾ ಇದ್ದೀನಿ. ನಾವೆಲ್ಲ ಈ ತರಹ ಮೆಟ್ಗತ್ತಿ ಅಂತ ಹೇಳ್ತೀವಿ, ಅದರಲ್ಲೇ ಕಟ್ ಮಾಡೋದು. ಇದರಲ್ಲಿ ತುಂಬ ಈಸಿಯಾಗಿ ಕಟ್ ಮಾಡ್ಬೋದು ಹಲಸಿನ ಹಣ್ಣು, ಹಲಸಿನಕಾಯಿಗಳನ್ನೆಲ್ಲ. ನೋಡಿ, ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಸೊಳೆಗಳನ್ನೆಲ್ಲ ಬಿಡಿಸ್ಕೋತೀನಿ. ಈ ಥರ ಕಟ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಾವು ಸೊಳೆಗಳನ್ನು ಬಿಡಿಸ್ಬೋದು. ಇದು ತುಂಬ ಸ್ವೀಟಾಗಿಯೂ ಕೂಡ ಇದೆ. ಅದಕ್ಕೋಸ್ಕರ ನಾನು ಬೆಲ್ಲ ಏನು ಹಾಕದೇನೆ ಹಾಗೆಯೇ ನಾನು ಪಲ್ಪನ್ನು ಮಾಡಿ ಇಟ್ಕೋತೀನಿ. ಇವಾಗ ನಾನು ಮತ್ತೊಂದು ಹಣ್ಣನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಅದೇ ಕಟ್ ಮಾಡಿಕೊಂಡು ಈ ಥರ ಸೊಳೆಗಳನ್ನೆಲ್ಲ ಬಿಡಿಸ್ಕೋತೀನಿ. ಅಂದರೆ ತುಂಬ ಹಣ್ಣಾಗಿರಬಾರ್ದು, ಜಾಸ್ತಿ ಹಣ್ಣಾಗಿರಬಾರ್ದು, ಮೀಡಿಯಮ್ ಹಣ್ಣಾದಂತಹ ಹಲಸಿನ ಹಣ್ಣನ್ನು ನಾನು ಈ ಥರ ಬಿಡಿಸ್ಕೊಂಡಿದ್ದೀನಿ. ಅಂದರೆ ಬಕ್ಕೆ ಹಣ್ಣು, ನಮ್ಮ ಕಡೆ ಬಕ್ಕೆ ಹಣ್ಣು, ಈ ಕಡೆ ಹಲಸು. ತುಂಬ ಸ್ವೀಟಾಗಿ ಕೂಡ ಇತ್ತು ಇದು. ಇದನ್ನು ನಾನು ಬಿಡಿಸಿಟ್ಕೊಂಡು ಬೀಜಗಳನ್ನೆಲ್ಲ ತೆಗೆದು, ಬೀಜನೂ ಕೂಡ ಅಷ್ಟೇ ನಾನು ಯೂಸ್ ಮಾಡ್ತೀನಿ, ಅದನ್ನು ಕೂಡ ವೇಸ್ಟ್ ಮಾಡೋದಿಲ್ಲ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಕೂಡ ಮಾಡಿ. ನಂತರ ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋತೀನಿ. ನೀರನ್ನು ಏನು ಸೇರಿಸಲೇಬಾರ್ದು, ಒಂದು ಸ್ವಲ್ಪನೂ ನೀರನ್ನು ಸೇರಿಸ್ದೇನೆ ಹಾಗೆಯೇ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಹಾಕಿ ಪೇಸ್ಟ್ ಆದರೂ ಮಾಡಿ, ಇಲ್ಲ ಜಾಸ್ತಿ ಆದರೂ ಅದು ನಿಮ್ಮ ಮಿಕ್ಸರ್ ಕೆಪಾಸಿಟಿ ಮೇಲೆ ಬರುತ್ತೆ. ನೋಡಿ, ನಾನು ನೀರೇನು ಹಾಕದೇನೆ ಈ ಥರ ಪೇಸ್ಟ್ ಮಾಡಿ ಇದನ್ನು ಸ್ಟೀಲ್ ಡಬ್ಬ ಅಥವಾ ಗಾಜಿನ ಡಬ್ಬದಲ್ಲೇ ಹಾಕಿಟ್ಕೋಬೇಕು, ಬೇರೆ ಪ್ಲಾಸ್ಟಿಕ್ ಡಬ್ಬದಲ್ಲೆಲ್ಲ ಹಾಕಿಡಲೇಬಾರ್ದು. ನಂತರ ನಾನು ಅಂಬ್ಲಿ ಹಣ್ಣು ಅಂತ ಹೇಳ್ತಾರೆ, ನಾವು ಇದಕ್ಕೆ ಹಲಸು ಅಂತ ಹೇಳ್ತೀವಿ. ಮೆತ್ತಗಿರುವಂತಹ ಸೊಳೆಗಳಿರುತ್ತೆ. ಇದನ್ನು ನಾವು ಯಾವುದೇ ರೀತಿಯಾದ ಚಾಕು ಮತ್ತು ಮೆಟ್ಗತ್ತಿ ಅಂತ ಹೇಳಿದೆ ಅಲ್ವ, ಅದು ಯಾವುದರಿಂದನೂ ಕಟ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಕೈಯಿಂದಲೇ ನಾವು ಈ ತರಹ ಬಿರಿಬಹುದು. ಇದನ್ನು ತುಂಬ ಈಸಿಯಾಗಿ ಕೈಯಿಂದನೇ ಇದನ್ನು ಬಿಡಿಸೋದಕ್ಕೆ ಬರುತ್ತೆ. ಇದು ತುಂಬ ಮೆತ್ತಗಿರುವಂಥ ಸೊಳೆಗಳಾಗಿರುತ್ತೆ, ಒಳಗಡೆ ಇರುವಂಥ ಸೊಳೆಗಳು ತುಂಬ ಮೆತ್ತಗಿರುತ್ತೆ. ಮತ್ತು ಇದರಲ್ಲಿ ತುಂಬ ಜಾಸ್ತಿ ಪಲ್ಪಿ ಪಲ್ಪಿಯಾಗಿರುತ್ತೆ. ಇದು ಜ್ಯೂಸಿ ಜ್ಯೂಸಿ ತರಹ ಇರುತ್ತೆ. ಇದಕ್ಕೆ ನಾವು ಹಲಸು ಅಂತ ಹೇಳ್ತೀವಿ. ನಾವು ಇದರಿಂದನೂ ಕೂಡ ನಾವು ಎಲ್ಲ ತರಹದ ಡಿಶಸ್ಸನ್ನು ಮಾಡ್ತೀವಿ. ಒಳಗಡೆ ಮೆತ್ತಗಿರುವಂತಹ ಸೊಳೆಗಳಿರುತ್ತೆ. ಈ ಸೊಳೆಗಳನ್ನು ಬೀಜ ತೆಕ್ಕೊಂಡು ಈ ತರಹ ನಾವು ಜಾಲರಿಯಲ್ಲಿ ಹಾಕಿ ಈ ತರಹ ಇದು ಮ್ಯಾಶ್ ಮಾಡ್ತಾ ಬಂದರೆ ಅದು ಅದರ ಒಳಗಿರುವಂಥ ಎಲ್ಲ ಎಲ್ಲ ರಸನೂ ಕೆಳಗಡೆ ಬೀಳುತ್ತೆ. ನೋಡಿ, ಈ ತರಹ ಬೀಳ್ತಾ ಇರುತ್ತೆ ರಸಗಳೆಲ್ಲ. ಆ ರಸ ಕೆಳಗಡೆ ಬಿದ್ದ ಮೇಲೆ ಮೇಲ್ಗಡೆ ಇರುವಂಥ ವೇಸ್ಟನ್ನು ನಾವು ಎಸಿಬಹುದು. ಆಮೇಲೆ ಆ ರಸವನ್ನು ಕೂಡ ನಾನು ಬಿಸಿ ಮಾಡಿ ಇಟ್ಕೋತೀನಿ. ಅದನ್ನು ಕೂಡ ಅಷ್ಟೇ ನಾವು ಇದೇ ತರಹ ಸ್ಟೋರ್ ಮಾಡಿ ಇಡು ಇರ್ಬೋದು. ಈ ಥರ ಮಾಡಿದರೆ ಯಾವುದೇ ರೀತಿಯಾದಂಥ ನಾರಿನ ಅಂಶ ಒಂದು ಸ್ವಲ್ಪನೂ ಇರಲ್ಲ. ಇದು ನೋಡಿ, ಇದೆಲ್ಲ ವೇಸ್ಟು ನಾರಿನ ಅಂಶ ಥರ ಇರೋದು. ಇದು ನೋಡಿ ಪಲ್ಪೆಲ್ಲ ಸಿಕ್ತು. ಇದನ್ನು ಸ್ವಲ್ಪ ಗ್ಯಾಸಿನ ಮೇಲೆ ಬಿಸಿ ಮಾಡಿ, ಸಣ್ಣ ಉರಿನಲ್ಲಿ ಬಿಸಿ ಮಾಡಿ ಅದನ್ನು ಕೂಡ ನಾನು ಡಬ್ಬದಲ್ಲಿ ಹಾಕಿ ಇಟ್ಕೋತೀನಿ. ನೋಡಿ, ಈ ಥರ ಗಟ್ಟಿ ಆಗುತ್ತೆ. ಗಟ್ಟಿಯಾದ ನಂತರ ನಾವು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಟರೆ ಬೇಕಾದಾಗ ನಾವು ಏನು ಸ್ವೀಟ್ ಬೇಕೋ ಸ್ವೀಟನ್ನು ಮಾಡ್ಬೋದು. ರೊಟ್ಟಿ, ದೋಸೆ ಈ ಥರ ಎಲ್ಲ ಮಾಡ್ಬೋದು. ಅದೇ ಥರ ನಾನು ಮಾವಿನ ಹಣ್ಣನ್ನು ಕೂಡ ಯಾವ ಥರ ಸ್ಟೋರ್ ಮಾಡ್ಬೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಮಲ್ಲಿಕಾ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಮಲ್ಲಿಕಾ ಮಾವಿನ ಹಣ್ಣನ್ನು ಸಿಪ್ಪೆ ತೆಕ್ಕೊಂಡು ನಾನು ಸಣ್ಣ ಸಣ್ಣ ಪೀಸಸ್ ಆಗಿ ನಾನು ಕಟ್ ಮಾಡ್ಕೋತೀನಿ. ಈ ತರಹ ನಾವು ಮಾವಿನ ಹಣ್ಣನ್ನು ಕೂಡ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೇಕಾದಾಗ ನಾವು ಜ್ಯೂಸ್ ಮಾಡ್ಬೋದು, ಐಸ್ ಕ್ರೀಮ್ ಮಾಡ್ಬೋದು, ಬೇರೆ ಬೇರೆ ಸ್ವೀಟ್ಸ್ ಮಾಡ್ಬೋದು, ಏನು ಬೇಕಾದ್ರೂ ಮಾಡಬಹುದು. ಇದಕ್ಕೂ ಕೂಡ ಅಷ್ಟೇ ನೀರನ್ನು ಸ್ವಲ್ಪನೂ ತಾಗಿಸ್ದೇನೆ ಹಾಗೆಯೇ ಮಾಡಿಟ್ಕೊಂಡ್ರೆ ಪಲ್ಪನ್ನು ತುಂಬ ದಿನ ಬಾಳಿಕೆ ಬರುತ್ತೆ. ಇದನ್ನು ಕೂಡ ಅಷ್ಟೇ ಸ್ಟೀಲ್ ಡಬ್ಬ ಅಥವಾ ಗಾಜಿನ ಡಬ್ಬದಲ್ಲೇ ಸ್ಟೋರ್ ಮಾಡಬೇಕು. ಪ್ಲಾಸ್ಟಿಕ್ ಡಬ್ಬದಲ್ಲೆಲ್ಲ ಸ್ಟೋರ್ ಮಾಡಿದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾನು ಇದನ್ನು ಪೀಸಸ್ ಮಾಡ್ಕೊಂಡಿದ್ದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಇದನ್ನು ಕೂಡ ಅಷ್ಟೇ ನೀರು ಹಾಕಲೇಬಾರ್ದು. ನೀರು ಹಾಕ್ದೇ ನಾನು ಪಲ್ಪನ್ನು ಮಾಡಿ ಇಟ್ಕೋತೀನಿ. ಇದನ್ನು ನಾನು ಬಿಸಿ ಮಾಡೋದಿಲ್ಲ, ಯಾಕೆಂದರೆ ಮಾವಿನ ಹಣ್ಣು ಬಿಸಿ ಮಾಡಿದರೆ ಬೇರೆ ಥರ ಸ್ಮೆಲ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಮಾವಿನ ಹಣ್ಣಿನ ಪಲ್ಪನ್ನು ಬಿಸಿ ಮಾಡ್ದೇ ನಾನು ಹಾಗೆಯೇ ಸ್ಟೋರ್ ಮಾಡಿ ಇಡ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ ಅಂತ ನೀವು ನೋಡಬಹುದು. ಇದನ್ನು ಕೂಡ ಅಷ್ಟೇ ನಾನು ಸ್ಟೀಲ್ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಇನ್ಯಾಕೆ ತಡ ಫ್ರೆಂಡ್ಸ್, ನೀವು ಕೂಡ ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳೋದಿದ್ದರೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇನ್ನೇನು ಸೀಸನ್ ಮುಗಿ ಮುಗ್ದೇ ಬಿಡುತ್ತೆ. ನಂತರ ನಾನು ಬೇರೆ ಬೇರೆ ಥರದ ಸ್ವೀಟ್ಸ್ ಎಲ್ಲ ಮಾಡ್ತೀನಿ ಪಲ್ಪಿಂದ. ನೆಕ್ಸ್ಟ್ ಬೇರೆ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್ ಬಾಯ್.